ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು RCB ತಂಡಕ್ಕೆ ಹೊಸ ಫಾಸ್ಟ್ ಬೌಲಿಂಗ್ ಕೋಚ್ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ದರೆ ಅವರು ಯಾರು, ಅವರ ರೆಕಾರ್ಡ್ಗಳು ಏನು ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. RCB ತಂಡಕ್ಕೆ ಇವತ್ತು ಎಂಟ್ರಿ ಕೊಟ್ಟಿರೋ ಫಾಸ್ಟ್ ಬೌಲಿಂಗ್ ಕೋಚ್ ಬಂದ್ಬಿಟ್ಟು Omkar salvi ಅಂತ ಹೇಳಿ ಹೇಳಿ ಹೆಸರು. ಇವರು ಕೂಡ ಸಖತ್ತಾಗಿ ಫಾಸ್ಟ್ ಬೌಲಿಂಗ್ ಕೋಚ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇವರು ಮುಂಬೈನ ಪ್ರಸ್ತುತ ಡೊಮೆಸ್ಟಿಕ್ ಕ್ರಿಕೆಟಿಗೆ ಹೆಡ್ ಕೋಚ್ ಅಂತಲೇ ಹೇಳ್ಬೋದು. ಸಖತ್ತಾಗಿ ಆಡಿಸ್ತಾರೆ ಅಂತ ಹೇಳ್ಬೋದು. ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಇವರು ಕಿಂಗ್ ಅಂತಲೇ ಹೇಳ್ಬೋದು. ಅದೇ ರೀತಿ ಇವರ ರೆಕಾರ್ಡ್ಗಳನ್ನು ಕೂಡ ನೋಡೋದಾದ್ರೆ ರಣಜಿ ಟ್ರೋಫಿನ ಗೆದ್ದಿದ್ದಾರೆ, ಇರಾನಿ ಟ್ರೋಫಿನ ಕೂಡ ಗೆದ್ದಿದ್ದಾರೆ ಲಾಸ್ಟ್ 8 ಮಂತಲ್ಲಿ. ಅದೇ ರೀತಿ ಲಾಸ್ಟ್ ವರ್ಷ 2024ರ KKR champions ಆಗೋಕ್ಕೂ ಕೂಡ ಇವರೇ ಕಾರಣ. ಯಾಕಪ್ಪ ಅಂದರೆ 2024ರ ಬೌಲಿಂಗ್ ಕೋಚ್ ಆಗಿದ್ದರು ಇವರೇ ಅಂತ ಹೇಳ್ಬೋದು. RCB ಇವ್ರನ್ನ ಸ್ಟ್ರಾಟಜಿ ಮಾಡಿ ತಗೊಬಂದಿದ್ದಾರೆ ಅಂತ ಹೇಳ್ಬೋದು. ಇವರು ಕೂಡ ಒಳ್ಳೆ ಬೌಲಿಂಗ್ ಕೋಚ್. ಇಷ್ಟು ವರ್ಷ ಫಾರಿನ್ ಕೋಚಸ್ ಮೇಲೆ ಡಿಪೆಂಡ್ ಆಗಿತ್ತು ನಮ್ಮ ಬೌಲಿಂಗ್ ಕೋಚ್ ಆಗಿರಲಿ, ಅದೇ ರೀತಿ ಹಲವಾರು ಜನ ಇದು ಡಿಪೆಂಡ್ ಆಗಿತ್ತು. ಆದರೆ ಈ ವರ್ಷ ಇಂಡಿಯನ್ ಕೋಚಸ್ ಮೇಲೆ ಡಿಪೆಂಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಈ ಸರಿ ದಿನೇಶ್ ಕಾರ್ತಿಕ್ ಮೆಂಟೋರ್ ಆಗಿದ್ದಾರೆ, ಇವರು ಕೂಡ ಬೌಲಿಂಗ್ ಕೋಚ್ ಆಗಿದ್ದಾರೆ. ಇವರಿಂದನೂ ಕೂಡ ಕೆಲವು ಸಜೆಷನ್ ಸಿಗೋ ಸಾಧ್ಯತೆ ಜಾಸ್ತಿ ಇದೆ. RCB ಈ ವರ್ಷ ಬಹಳಷ್ಟು ಬ್ರಿಲಿಯಂಟ್ ವರ್ಕ್ಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ದಿನೇಶ್ ಕಾರ್ತಿಕ್ ಆ್ಯಸ್ ಅ ಪ್ಲೇಯರ್ ಅವರು ರಿಟೈರ್ಮೆಂಟ್ ಘೋಷಣೆ ಮಾಡಿದ್ರು, ಮೆಂಟರ್ ಆಗಿ ಕರ್ಕೊಬಂದರು. ಅದೇ ರೀತಿ ಇವ್ರನ್ನೂ ಕೂಡ ಒಬ್ಬ bowling coach, fast bowling coach ಆಗಿ ಕರ್ಕೊಬರ್ತಾರೆ. ಇನ್ನು ಸ್ಪಿನ್ನಿಂಗ್ ಕೋಚ್ ಯಾರನ್ನ ಕರ್ಕೊಬರ್ತಾರೆ ನೋಡಬೇಕಾಗುತ್ತೆ. ಮತ್ತು ಮಾಮ್ ಬ್ಯಾಟನ್ ಮತ್ತು ಆ್ಯಂಡಿ ಫ್ಲವರ್ ಈ ಆಕ್ಷನಲ್ಲಿ ಏನು ಸ್ಟ್ರಾಟಜಿ ಮಾಡ್ತಾರೆ ಅಂತ ನೋಡಲೇಬೇಕಾಗುತ್ತೆ. ನಿಮಗೆ ಅನಿಸುತ್ತೆ ಇವ್ರ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಬಾಯ್ ಸ್ನೇಹಿತರೆ.